ಆಗಲಂಗ ನಾವು 4 ವೇದ, 6 ಶಾಸ್ತ್ರ, 18 ಪುರಾಣ, 64ರಲ್ಲಿ 14 ವಿದ್ಯೆ, 84 ಸಿದ್ಧಿ ಪ್ರಾಪ್ತಿ ಮಾಡ್ಕೊಂಡ್ರು ಜೀವನದೊಳಗ ವ್ಯರ್ಥದ ಅಂತ. ವ್ಯರ್ಥ ಆಗ್ತದ. ವ್ಯರ್ಥ ಆಗ್ಬಾರ್ದಂದ್ರ ಮೊದಲು ಏನಾಗ್ಬೇಕು? ಅರ್ಥ ಆಗ್ಬೇಕಂತ್ರಿ ಮನುಷ್ಯನಿಗೆ. ಅರ್ಥ ಆಗಿದ್ದೈತಂದ್ರೆ ವ್ಯರ್ಥ ಆಗೋದಿಲ್ಲ. ಮತ್ತ ಅರ್ಥ ಆಗ್ಲಿಲ್ಲ ಅಂದ್ರ ನೀವ್ ಎಷ್ಟು ಸಲ ಬಂದ್ರು ತಾಯಿ ಗುಡಿಗೆ ವ್ಯರ್ಥ ಆಗ್ತದ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ ತಾಯಿ, ನನ್ನ ಭಕ್ತ ಏನ್ ಹೇಳ್ತಾನ, ನನ್ನ ಭಕ್ತ ನಿಮಗೆ ಏನ್ ನುಡಿ ಕೊಡ್ತಾನಂತ ಕೇಳಿದ್ರ, ನನ್ನ ಭಕ್ತ ಸುಳ್ಳು ಹೇಳ್ಯಾನೋ ಗೊತ್ತಿಲ್ಲ, ಕರೆ ಹೇಳ್ಯಾನೋ ಗೊತ್ತಿಲ್ಲ. ತಾಯಿ ಹೇಳ್ತಾ ಇದ್ದ ಜಗತ್ಮಾತೆ ಬಂಡೆಮ್ಮ, ನನ್ನ ಭಕ್ತನ ಸಂರಕ್ಷಣೆ ಮಾಡೋದು ನನ್ನ ಕೆಲಸ ಐತಿ ಅಂತ ಹೇಳ್ತಾಳ್ರಿ. ನನ್ನ ಕೆಲಸ ಐತಿ. ನನ್ನ ಭಕ್ತ ಭಾವದೊಳಗ ನಿಮಗೇನೋ ಕರೆನೂ ಹೇಳ್ತಾನ, ಸುಳ್ಳು ಹೇಳ್ತಾನ ಅಂತ ತಿಳ್ಕೊ. ಅದು ಯಶಸ್ವಿ ಆಗ್ಬೇಕಾದ್ರ ನನ್ನ ಭಕ್ತನ ಮಾತು ಹುಸಿ ಹೋಗ್ಬಾರ್ದು. ಬಸವಣ್ಣವ್ರು ಏನಂದ್ರು, ನುಡಿದಂತೆ ನಡೆ ಇದೇ ಜನ್ಮ ಕಡೆ. ಯಾವಾಗ ಭಕ್ತ ನಿಮಗೇನು ನುಡಿ ಕೊಡ್ತಾನಲ್ಲ, ಅವ ಏನು ಕೊಡ್ತಾನದು ಸಕ್ಸಸ್ ಆಗ್ತೈತಿ ಅಂತ, ಯಶಸ್ವಿ ಆಗ್ತತಿ. ಯಾಕೆ ಯಶಸ್ವಿ ಆಗ್ತತಿ? ನನ್ನ ಭಕ್ತನ ಮರ್ಯಾದೆ ಹೋಗ್ಬಾರ್ದು. ನೋಡ್ರಿ, ನಿಮಗೆ ತಂದಿಗೆ ಹೋಗಿ ಮಗ ಇರ್ತಾನ, ಆ ಮಗ ಏನ್ ಮಾತಾಡಿದ್ರು ನನ್ನ ಮಗನ ಮರ್ಯಾದೆ ಹೆಂಗ್ ಉಳಿಸ್ಕೋಬೇಕಂತ ನೀವು ಕಾಪಾಡ್ತೀರಿಲ್ಲ, ನೀವ್ ಹೆಂಗ್ ಕಾಪಾಡ್ತೀರಲ್ಲ. ಈ ಜಗತ್ ಮಾತೆ ಏನಂತಾಳ, ನನ್ನ ಭಕ್ತ ಏನು ನುಡಿ ಕೊಟ್ರು ಅದನ್ನ ಸಕ್ಸಸ್ ಮಾಡ್ತೇನೆ ನಾನು, ಅದನ್ನ ಯಶಸ್ವಿ ಮಾಡೇ ತೋರಿಸ್ತೇನಂತ ಜಗತ್ಮಾತೆ ಜಗಜ್ಜನನಿ ಹೇಳ್ತಾಳ. ಅದಕ್ಕಾಗಿ ನಾವೇನ್ ಮಾಡುದು, ಭಾವವನ್ನು ಶುದ್ಧ ಮಾಡ್ಕೊಳ್ಳೋದು. ಭಾವ ಶುದ್ಧ ಅಂದ್ರ ಈಗ ಹೊಲದಾಗ ನೀವು ಬೀಜ ಬಿತ್ತೀರಿ, ಒಗಾತಿ ಮಾಡಿ ಬಿತ್ತಿದ್ರ ಪೀಕ್ ಬರ್ತೈತಿ. ಇಲ್ಲಪ್ಪ ಹೋದ್ ಹಂಗ ಒಗಿರಿ ಹಂಗಾರ ಬರ್ತೈತಿ ಪೀಕ್? ಬರುದಿಲ್ಲ. ಹಂಗ ನಮಗ್ ಒಳ್ಳೇದಾಗ್ಬೇಕಂದ್ರ ನಮ್ಮ ಭಾವ ಒಳ್ಳೇದಾಗ್ಬೇಕು. ಒಳ್ಳೇದಾದಾಗ ನಾವೇನ್ ಮಾಡಿದ್ರು ಅದು ಯಶಸ್ವಿ ಆಗ್ತೈತಿ ಅಂತ, ಅದು ಯಶಸ್ವಿ ಆಗ್ತೈತಿ. ಅವಾಗ ಟಾಯಿಚ ಬಯಸೋಣೆ ಕರಾಯಕ ಚಿತ್ತ ಅವಡೇ ಅನಂತ ಆಳವಾವ. ಇಲ್ಲಿ ಹೇಳ್ತಾರ ಮಹಾತ್ಮರು, ದೇವರು ನಮ್ಮನ್ನು ಹುಡುಕ್ಬೇಕಂತ, ದೇವರು ನಮ್ಮನ್ನು ಹುಡುಕ್ಬೇಕಂತ್ರಿ, ದೇವ್ರನ್ನ ನಾವು ಹುಡುಕ್ಬಾರ್ದಂತ. ನೋಡು, ಬಸವಣ್ಣವ್ರನ್ನ ಯಾರು ಹುಡುಕಿದ್ರು? ಪ್ರಭುದೇವ್ ಹುಡುಕಿದ. ತುಕಾರಾಮನ್ ಯಾರು ಹುಡುಕಿದ್ರು? ಪಾಂಡುರಂಗ ಹುಡುಕಿದ. ಹುಡುಕ್ಯಾನಿಲ್ರಿ? ಹಿಂಗ ದೇವ್ರ ನಮ್ಮನ್ನು ಹುಡುಕ್ಬೇಕಾದ್ರ ನಮ್ಮಲ್ಲಿ ಏನ್ ಬೇಕಂದ್ರೆ ಭಾವ ಬೇಕಂತ. ನಾವ್ ಎಷ್ಟೋ ವಿದ್ಯೆ ಕಲ್ತರು ದೊಡ್ಡವರಲ್ಲ, ನಾವು ಎಷ್ಟು ಶ್ರೀಮಂತರಾದ್ರೂ ಪ್ರಯೋಜನ ಇಲ್ಲ. ಇಲ್ಲಿ ಏನ್ ಹೇಳ್ತಾರ, ನೀ ಎಷ್ಟು ಗಳಿಸಿದ್ರು ಕೂಡ ಒಂದು ದಿನ ನಿನ್ ಹಿಂಬಾಲಿ ಬರೋದೈತಿ. ಏನದ ನಿನ್ ಹಿಂಬಾಲಿ ಬರೋದೇನೈತಿ? ಒಂದ್ ಎಳ್ಳು ಕಾಳು ಅಷ್ಟ ಬರ್ತೈತಿ, ಬರೋದಿಲ್ಲ ಇಲ್ಲ, ಅದೆಲ್ಲ ಇಲ್ಲೇ ಇರುದೈತಿ. ಇದ್ದಿದ್ರದೊಳಗೆ ನಾವೇನಿರ್ಬೇಕು, ಪರಮಾತ್ಮ ನೀವ್ ಹೆಂಗ್ ಇಡ್ತಿದ್ದೆ ನಾವ್ ಹಂಗಿರ್ತೇವೆ ಅಂತ ಕಲಿಬೇಕಂತ. ನೀ ಹೆಂಗ್ ಇಡ್ತಿದಲ್ಲ ನಾವ್ ಹಂಗಿರ್ತೇವೆ ಅಂದಿದ್ದ ಕರೆ ಇದ್ರ ತಾಯಿ ಏನಂತಾಳ, ನಿಮಗ್ ಸದಾಕಾಲ ನಾ ಆಶೀರ್ವಾದ ಮಾಡ್ತೇನೆ ಅಂತ ಜಗನ್ಮಾತೆ ಜಗಜ್ಜನನಿ ಹೇಳ್ಕೊಂಡ್ ಬರ್ತಾ ಇದ್ದಾಳ. ಅದಕ್ಕೆ ಎಷ್ಟು ಗಳಿಸಿದ್ರು ಕೂಡ ನಮ್ಮ ಹಿಂಬಾಲೆ ಬರುವಸ್ತು ಏನಿಲ್ಲ. ನಾವು ಬರುವಾಗರ ಏನ್ ತಂದೇವ್ರಿ ಹಂಗಾರ?
ಬರುವಾಗರ ಇಲ್ಲಿ ಏನ್ ತಂದೇವಿ? ಏ ನಾವು ಬಾಳೆಹಣ್ಣು ತಂದೇವ್ರಿ ಗುಡಿಗೆ ಅನ್ಬೋದು ನೀವು, ಹೌದಲ್ಲ? ನಾವು ಬಾಳೆಹಣ್ಣು ತಂದೇವಲ್ರಿ ಗುಡಿಗೆ ಅನ್ಬೋದು. ಬಾಳೆಹಣ್ಣು ತಂದಿರಿ, ಅದು ಹೋಗುವಾಗ ಏನಾಗ್ತತ್ರಿ? ಅದು ಹೊಳ್ಳಿ ಹೋಗುವಾಗ ಏನಾಗ್ತೈತಿ? ಬಾಳೆಹಣ್ಣ ಪ್ರಸಾದ ಆಗ್ತೈತಿ. ಬಾಳೆಹಣ್ಣು ಅನ್ನೋದಿಲ್ಲ ನೀವು ಅವಾಗ. ಏನಂತೀರಿ? ಪ್ರಸಾದ ರೀ, ಪ್ರಸಾದ ತಗೋರಿ ಅಂತೀರಿ ಅದ ಬಾಳೆಹಣ್ಣು, ಹೌದಿಲ್ಲ? ನೀವು ಗುಡಿಗೆ ಬರುವಾಗ ನೀವೆಲ್ಲ ನಿಮ್ಮ ಒಳಗ ಏನೇನು ಕಟ್ಕೊಂಡು ಬಂದಾವ ಅವು ಗೊತ್ತಿಲ್ಲ, ಅವು ಬಂದಾವ ಇಲ್ಲಿ ಮಠ. ಇಲ್ಲಿ ಬಂದು ಹೋಗುವಾಗ ನೀವು ಹೆಂಗಾಗಿರ್ಬೇಕು? ಪವಿತ್ರತ್ವ ಧ್ಯೇಯ ವಾಣಿ ಪುಣ್ಯಮಂತ. ಆ ಬಾಳೆಹಣ್ಣು ಪ್ರಸಾದ ಆಗೈತಿ, ನೀವ್ ಹೆಂಗೆ ಆಗಿರ್ಬೇಕ? ನಿಮ್ಮ ಮಕ ನೋಡಿದ್ರೆ ನಿಮ್ಮ ಊರೊಳಗೆ ಇರೋವ್ರ, ನೀವು ಇಲ್ಲೇನ್ ಬಂದಿರಲ್ಲ, ನಿಮ್ಮ ಮಕ ನೋಡಿದ್ರ ಏನಪ್ಪಾ ಚಿನ್ನ ಆಗೈತಲ್ಲ, ಯಾಕೆ ಇವ್ರ ಮಕ ಚಿನ್ನ ಆತು, ಏನಪ್ಪಾ ಇವ್ರದ್ದು ಅದೃಷ್ಟ ಅಂತ ಕೈ ಮುಗಿಯವ್ರಾಗ್ಬೇಕಂತ ಈ ಭಾವ ಬರ್ಬೇಕಂತ ಮನುಷ್ಯನಿಗೆ. ಒಂದು ಬರೇ ಬಾಳೆಹಣ್ಣು ಪ್ರಸಾದ ಆಗಿ ಹೋಗೈತಿ. ನಾವು ನೀವು ಅರಿವಿನ ಜನ್ಮಕ್ಕೆ ಬಂದವರು. ಯಾವ ಜನ್ಮ? ಅರಿವಿನ ಜನ್ಮಕ್ಕೆ ಬಂದವರು. ಇಂಥ ಅರಿವಿನ ಜನ್ಮಕ್ಕೆ ಬಂದು ನಾವಿನ್ನು ಮನುಷ್ಯರಾಗಿಲ್ಲ ಅಂದ್ರೆ ಏನ್ ಮಾಡೋದದ? ಇನ್ನು ಮನುಷ್ಯರಾಗಿಲ್ಲ ಅಂದ್ರೆ ಏನ್ ಮಾಡೋದದ? ಯಾರೋ ಅನ್ಲ್ರಿ, ನಮ್ಗೆ ಯಾರೋ ಕೆಟ್ಟದ್ ಮಾಡ್ಲಿ ನೋಡ್ರಿ. ಹಂಗ ಬಸವಣ್ಣವ್ರಿಗೆ ಏನು ಕೆಟ್ಟದ್ ಮಾಡೋದು ಬಿಟ್ರ, ಸಿದ್ದಾರೂಢಪ್ಪವ್ರಿಗೆ ಕೆಟ್ಟದ್ ಮಾಡೋದು ಬಿಟ್ರ, ತುಕಾರಾಮ, ಜ್ಞಾನೇಶ್ವರ್ ಇಂಥವ್ರಿಗೆಲ್ಲ ಕಾಡಿದ್ರು. ಕಾಡಿದವ್ರಿಗೆ ಏನಂದ್ರು ಬಸವಣ್ಣವರು, ಸಿದ್ದಾರೂಢರು, ತುಕಾರಾಮರು ಅವರ ದೇವ್ರ ಅಂದ್ಬಿಟ್ರು. ಯಾರೀ? ಕಾಡ್ದವ್ರ ದೇವ್ರಂದ್ರು. ಕಾಡ್ದವ್ರ ದೇವ್ರಂತ ಯಾಕಂದ್ರ ಹಂಗಾರ ಅವ್ರು? ಕಾಡ್ದವ್ರ ದೇವ್ರಂತ ಯಾಕಂದ್ರ ನಮ್ಮನ್ನ ಬೆಳಕಿಗೆ ತಂದ ದೇವ್ರ ಇವ್ರು ಅಂದ್ರ ಅವ್ರು. ಅವ್ರು ಕಾಡ್ಲಿಲ್ಲ ಅಂದ್ರೆ ಇವ್ರು ಬೆಳಕ ಗೊತ್ತಾಕಿದ್ದಿಲ್ಲ ಅಂತ. ಈಗ ಆದಿಶಕ್ತಿ ಜಗನ್ಮಾತೆ ಇದ್ದಾಡಿದ್ರು ರಣದೊಳಗ. ರಣದೊಳಗೆ ಇದ್ದಾಡಬೇಕಾದ್ರ ತಾಯಿಯ ಚರಿತ್ರೆ ತಿಳಿಬೇಕಾದ್ರೆ, ತಾಯಿಯ ಮಹಾತ್ಮವನ್ನ ಮಹಾತ್ಮೆ ತಿಳಿಬೇಕಾದ್ರ ದೈತ್ರು ಎಷ್ಟೋ ಇದ್ದಾಡಿದ್ರು ತಾಯಿ ಹಿಂಬಾಲೆ. ತಾಯಿ ಏನ್ ಮಾಡಿದಳು? ಮಹಿಷಾಸುರನ್ನ, ಚಂಡಮುಂಡನ್ನ, ಶುಂಭ ನಿಶುಂಭರ, ಧೂಮ್ರಲೋಚನ, ಚಿಕ್ಷಾಸುರನ್ನ, ಇಂಥ ದೈತರನ್ನೆಲ್ಲ ಕಡ್ದು ಹಾಕಿದಳು. ಯಾವಾಗಿದು ಕಡ್ದು ಹಾಕಿಳಿದಳು ಆ ತಾಯಿ, ಅವಾಗ ಆ ತಾಯಿ ಹೆಂಗದಾಳ ಅನ್ನೋದು ಪವರ್ ಗೊತ್ತಾತು. ಆ ತಾಯಿ ಪವರ್ ಗೊತ್ತಾತು. ಈಗ ನೋಡ್ರಿ, ಇಂಥ ತಾಯಿನ ನಾವು ನೀವು ನೆಲ್ಸಾಕತ್ತೇವಿ. ಈಗ ಒಂದು ಮನಿ ಹಾಕಿರ್ತೇವೆ ನಾವು. ಮನಿಗೆ ಓನರ್ ಯಾರ? ನಾವು ಓನರ್. ನಮ್ಮ ಮನಿಗೆ ನಾವು ಓನರ್. ಜಗತ್ತಿನ ಓನರ್ ಯಾರು? ಜಗನ್ಮಾತೆ ಬಂಡಮ್ಮ ಜಗತ್ತಿನ ಓನರ್ ಅದಾಳ, ಜಗತ್ತಿನ ತಾಯಿ ಅದಾಳ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ. ನಾವು ಮನಿ ಓನರ್ ಆಗೋದು ಬೇಡ, ಜಗತ್ತಿನ ಓನರ್ ಆಗ್ಬೇಕಂತ. ಜಗತ್ತಿನ ಓನರ್ ಅಲ್ರಿ, ಜಗತ್ತಿನ ಓನರ್ ಹೆಂಗಾಗೋದು? ತಾಯಿ ಹೇಳ್ತಾಳ ನೋಡ್ರಿ ಹಿಂಗ. ಏನ್ ಹೇಳ್ತಾಳ ತಾಯಿ? ನೀವು ಯಾರನ್ನು ವೈರತ್ವ ಕಟ್ಕೋಬ್ಯಾಡ್ರಿ ಅಂತ ಹೇಳ್ತಾಳೆ. ನೀವು ಯಾರನ್ನು ವೈರತ್ವ ಕಟ್ಕೋಬ್ಯಾಡ್ರಿ. ನೀವು ಯಾರನ್ನು ವೈರತ್ವ ಕಟ್ಕೊಂತೀರಿ, ಅದೇನಾಗ್ತತಿ?
ನಿಮಗ ಕೆಟ್ಟಿದ್ದಾಗ್ತೈತಿ, ಒಳ್ಳೇದಾಗೋದಿಲ್ಲ. ಕೆಟ್ಟ ಮಾಡಾರ ಮಾಡ್ಲಿ, ಅವ್ರು ಈಗ್ಲಿಂತ್ರ ಬಂದಾರ. ತ್ರೇತಾಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗದ ಮಟನು ಕೆಟ್ಟ ಮಾಡೋರು ಅವ್ರು ಬಂದ ಬಂದಾರ. ಅವರೇ ಜನ ಜಾಸ್ತಿ ಅದಾರ. ಆದ್ರೆ ಇಲ್ಲಿ ತಾಯಿ ಏನ್ ಹೇಳ್ತಾಳ, ನನ್ನ ಭಕ್ತರನ್ನ ಯಾರು ವೈರತ್ ಕಟ್ಕೊಂತೀರಿ, ಅವರು ನನ್ನ ಭಕ್ತರನ್ನ ವೈರತ್ ಕಟ್ಕೊಂಡಂಗಲ್ಲ, ನನ್ನ ವೈರತ್ ಕಟ್ಕೊಂಡಂಗ ಅಂತ ಹೇಳ್ತಾಳ್ರಿ. ನನ್ನ ವೈರತ್ ಕಟ್ಕೊಂಡಂಗ. ನನ್ನ ಭಕ್ತರು ಸುಮ್ಮನೆ ಹೋಗ್ತಿರ್ತಾರ, ಆದ್ರೆ ನೀನು ನನ್ನ ಭಕ್ತರ ಕಣ್ಣಾಗ ಕಣ್ಣೀರು ನೀನು ತರಿಸಿದ್ರ ನಿನ್ನ ಕಣ್ಣಾಗ ರಕ್ತ ಬರುವಂತೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾಳ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ. ಅದಕ್ಕೆ ನೀವು ಯಾರಾಗಿರ್ಬೇಕು? ಯಾರನ್ನು ವೈರತ್ ಕಟ್ಕೊಳ್ಬೇಡ್ರಿ. ಆದ್ರೆ ನೀವು ಭಕ್ತಿ ಸೇವಾ ಏನ್ ಮಾಡ್ತೀರಲ್ಲ, ನಿಮ್ಮನ್ನ ಯಾರು ವೈರತ್ ಕಟ್ಕೊಂತಾರಲ್ಲ, ನಿಮ್ಮನ್ನ ವೈರತ್ ಕಟ್ಕೊಂಡಂಗಲ್ಲ ಅವ್ರ. ಯಾರನ್ನ ವೈರತ್ ಕಟ್ಕೊಂಡಂಗ? ತಾಯಿನ ವೈರತ್ ಕಟ್ಕೊಂಡಂಗ, ತಾಯಿನ. ಮತ್ತು ಜಗದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿನ ವೈರತ್ ಕಟ್ಕೊಂಡು ಯಾರ ಈ ಭೂಮಿ ಮೇಲೆ ಉಳ್ದಾರೇನಂತ? ಉಳ್ದಾರೇನ್ರಿ? ಯಾರು ಉಳ್ಯಾಕ ಸಾಧ್ಯ ಇಲ್ಲ. ಎಂತೆಂತ ದೈತ್ಯರಿಗಾಗ್ಲಿಲ್ಲ. ನಮ್ಮ ನಿಮ್ಮದು ಏನಾದೀತ? ಅದಕ್ಕೆ ನಾವು ನೀವೇನ್ ಮಾಡೋದು? ತಾಯಿಗೆ ವಿನಯದಿಂದ, ವಿನಯದಿಂದ ಸೇವಾ ಮಾಡೋದು. ಭಕ್ತಿ ಅಂದ್ರೆ ಏನು? ಭಕ್ತಿ ಮಾಡೋದು ಸುಲಭ. ಭಕ್ತಿ ಮರ್ಮ ತಿಳ್ಕೊಬೇಕಂತ್ರಿ ಮೊದಲು. ಭಕ್ತಿ ಮೂಲ ಏನೈತಿ ತಿಳ್ಕೊಬೇಕು. ಈ ಭಕ್ತಿ ಮೂಲ ತಿಳ್ಕೊಂಡಾಗ ಭಕ್ತಿ ಮರ್ಮ ಗೊತ್ತಾಗ್ತೈತಿ. ಈ ಭಕ್ತಿ ಮರ್ಮ ಗೊತ್ತಾದಾಗ ತಾಯಿ ಏನಂತಾಳ, ನನ್ನ ಸ್ವರೂಪಾನೇ ಅದಿ ಅಂತ ತಿಳ್ಕೊ ಅಂತ ಹೇಳ್ತಾಳ. ನನ್ನ ಸ್ವರೂಪಾನೇ ಅದಿ. ಓ, ಅದಕ್ಕೆ ಇಲ್ಲಿ ಮನುಷ್ಯ ಅನನ್ಯ ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯ ವಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಯಾವಾಗ ಅನನ್ಯದಿಂದ ನಾವು ನೀವು ಸೇವಾ ಮಾಡೋದೈತಿ, ತಾಯಿನ ಏನು ಕೇಳೋದು ಅವಶ್ಯಕತೆ ಇಲ್ಲ. ನಾವೇನ್ ಕೇಳಬೇಕು? ನೀ ಹೆಂಗ್ ಇಡ್ತೀರಿ ತಾಯಿ ಹಂಗ ಇರ್ತೇನಂತ ಹೋಗಿದ್ದ ಕರೆ ಇದ್ರ ತಾಯಿ ಹೆಂಗ ನಮ್ಮನ್ನ ಇಡಬೇಕು ಅನ್ನೋದು ತಾಯಿಗೆ ಗೊತ್ತೈತಿ. ನಮಗಿರೋದು ಗೊತ್ತೈತ್ರಿ? ನಮ್ಗೆ ನಿಮಗೆ ಇರೋದು ಹೆಂಗಿರ್ಬೇಕು ಗೊತ್ತೈತ್ರಿ? ನಮ್ಮ ಮನಸ್ಸು ಒಮ್ಮೆ ಹಿಂಗೆ ಹೇಳ್ತೈತೆ, ಒಮ್ಮೆ ಹಿಂಗೆ ಹೇಳ್ತದ ಮನಸ್ಸು. ಮನಸ್ಸು ಎಷ್ಟೈತಿ? ಒಂದ ಮನಸ್ಸು ಐತಿ, ಒಂದ ಮನಸ್ಸು ಐತಿಲ್ರಿ? ಒಂದ ಮನಸ್ಸು ಇದ್ರು ಕೂಡ ನೀವು ಇಲ್ಲಿ ಕುಂತೀರಿ, ಮತ್ ಮನೆ ಕಡೆ ಒಂದು ಮನಸ್ಸು ಜಗಾತೈತಲ್ಲ ನಿಮ್ದು, ಜಗಾತಿಲ್ರಿ? ಹಂಗ ಹೆಂಗ ಒಂದು ಮನುಷ್ಯಾಗ ಒಂದು ಮನಸ್ಸು ಐತಲ್ಲ, ಈ ಗುಡಿ ಒಂದು ಕೀಲಿಕಾಯಿ, ಕೀಲಿಕಾಯಿಗೆ ಚಾವಿ ಎಷ್ಟು ಅದಾವ್ರಿ ಇದಕ್ಕೆ ಓಪನ್ ಮಾಡಾಕ, ಲಾಕ್ ಮಾಡಾಕ? ಒಂದ. ಲಾಕ್ ಮಾಡಾಕು ಒಂದ, ಓಪನ್ ಮಾಡಾಕು ಒಂದ. ಅಂದ್ರೆ ಇಲ್ಲಿ ಏನಂತಾರ, ನಿಮ್ಮ ಮನಸ್ಸ ಈ ಮನುಷ್ಯನೊಳಗ ಒಂದು ಮನಸ್ಸು ಐತಿ, ಆದ್ರೆ ಕೆಟ್ಟಿದ ಕಡೆ ಲಾಕ್ ಮಾಡ್ರಿ. ನಿಮ್ಮ ಮನೆ ಕಡೆ ಏನ್ ಮನಸ್ಸು ಹೊಂಟತ್ತಲ್ಲ, ಅದನ್ನ ಲಾಕ್ ಮಾಡ್ಬಿಡ್ರಿ. ನೀವು ಇಲ್ಲಿ ಬಂದಿರ ಹೌದಿಲ್ಲ, ಬಂದಾಗ ಮುಗಿದು ಹೋತು, ಅದನ್ನ ಲಾಕ್ ಮಾಡ್ರಿ. ಇಲ್ಲಿ ತಾಯಿ ಕಡೆ ನೀವು ಮನಸ್ಸು ಓಪನ್ ಇಟ್ಟಿದ್ದ ಕರೆ ಇದ್ರ ಸ್ವರ್ಗ ಕೈಲಾಸ ನಿಮ್ಮನ್ನು ಬಿಟ್ಟು ದೂರ ಇಲ್ಲ ಅಂತ ಹೇಳ್ತಾರ ಅವ್ರು. ಅದೆಲ್ಲ ನಿಮ್ಮನ್ನು ಹುಡುಕ್ತೈತೆ ಅಂತ ಹೇಳ್ತಾರ. ಆದ್ರೆ ನಮ್ಮ ಮನಸ್ಸು ಏನ್ ಮಾಡ್ತೈತೆ ಅಂದ್ರೆ ಬರೀ ಕೆಟ್ಟಿದ್ದ ಕಡೆ ಒಯ್ತೈತಿ.
ಕೆಟ್ಟಿದ್ದು ನಿನ್ನ ಮನಸ್ಸಿನಾಗ ಎಲ್ಲಿ ತನ ನಿಲ್ಲುವುದಿಲ್ಲ, ಅಲ್ಲಿ ತನ ನೀ ಮನುಷ್ಯನಾಗೋದಿಲ್ಲ ಅಂತ ಹೇಳ್ತಾರ. ಏನ್ ಹೇಳ್ತಾರ್ರಿ? ನೀ ಮನುಷ್ಯನಾಗುವುದಿಲ್ಲ. ನೀ ಮನುಷ್ಯನಾಗ್ಬೇಕಾದ್ರ ಕೆಟ್ಟಿದ್ದು ಮೊದಲು ಹೋಗ್ಬೇಕಂತ ನಮ್ಮೊಳಗ. ಕೆಟ್ಟವ್ರು ಮಾಡೋರು ಮಾಡ್ಲಿ. ಹಿಂಗಾತ್ರಿ ತುಕಾರಾಮನ ನಾಲ್ಗಿ ಮ್ಯಾಗ ಒಬ್ಬವ ರಾಮೇಶ್ವರ ಭಟ್ಟ ಏನ್ ಮಾಡಿದ? ಮುಳ್ಳು ಚುಚ್ಚಿದಾರೆ. ಏನ ಮುಳ್ಳು ಚುಚ್ಚಿದ ಅಂತ. ಮುಳ್ಳು ಚುಚ್ಚಿದ್ರು ತುಕಾರಾಮ್ ಹೆಂಗ ನಿಂತಿದ್ರು ಹಂಗ ನಿಂತಿದ್ರು ಅವ್ರ. ಯಾಕೆ ಮುಳ್ಳು ಚುಚ್ಚಿದ್ಯೋ ಅಂತ ಕೇಳಿಲ್ಲ. ನಮಗ್ ನಿಮಗ್ ಬರೀ ಒಂದು ಮಾತಂದ್ರೆ ಸಹಿಸ್ಕೊಟ್ಟು ಕಿಮ್ಮತ್ ಬರುದಿಲ್ಲ. ಬರ್ತೈತೇನ್ರಿ? ಬರುದಿಲ್ಲ. ಅಂದ್ರ ಕಾಮ ಯಶ ಕ್ರೋಧ ಯಶ ರಜಗುಣ ಸಮದ್ಭವ ಮಾಸನ ಮಾ ಪಾಪ್ಮ ಇದ್ದೇ ನಮಿ ವೈರಿನಂ. ಇಲ್ಲೆಲ್ಲ ಕುಂತ ಕೇಳಿರಿ, ಅಕಸ್ಮಾತ್ ಯಾರೊಬ್ರು ಏನ್ರ ಅಂದ್ರಂದ್ರ ಅವ್ರಿಗೆ ಹೊಳ್ಳಿ ಉತ್ತರ ಕೊಡ್ಲೆ ನಿಮ್ಗೆ ಸಮಾಧಾನ ಇಲ್ಲ, ಹೌದಿಲ್ಲ? ಅದು ಯಾವಾಗ ಸಮಾಧಾನ ಆಗುದಿಲ್ಲ, ನೀವು ಮಾಡಿದ ಪುಣ್ಯ ಅಲ್ಲೇ ಬಿಟ್ಟು ಹೊಂಟ್ರಿ ಅಂತ ಅಲ್ಲೇ ಬಿಟ್ಟು ಹೋಗ್ಬಿಡ್ತೈತೆ. ಕಾಮ ಕ್ರೋಧ ಎಲ್ಲಿ ಮಠ ಹತ್ತುಟಿಗೆ ಬರುದಿಲ್ಲ, ಸಿಟ್ಟು ಅನ್ನುವಂಥದ್ದು ಎಲ್ಲಿ ತನ ಹತ್ತುಟಿಗೆ ಬರುದಿಲ್ಲ, ಅಲ್ಲಿ ತನ ಮನುಷ್ಯನಾಗಕ ಸಾಧ್ಯವಿಲ್ಲ ಅಂತ ಹೇಳ್ತಾರ. ನಾವು ಮನುಷ್ಯರಾಗ್ಬೇಕಾದ್ರೆ ಏನ್ ಮಾಡ್ಬೇಕು? ಅನ್ನೋರು ಅನ್ಲಿ, ಅವ್ರಿಗೆ ದೇವ್ರಪ್ಪ ಭಗವಂತ ಅಂತ ಮುಂದೆ ಹೋಗ್ಬಿಟ್ರ ಪರಮಾತ್ಮ ಏನಂತಾನ, ನೀ ಮುಂದೆ ಹೋಗ್ಲಿ ಅಂತ ಬಿಟ್ಟಿರ್ಬೇಕು, ನಾನ್ ಬಿಡುದಿಲ್ಲ ಅಂತ ಹೇಳತ್ತಾಳ ಜಗತ್. ಮತ್ತೆ ನಾನ್ ನಿಮ್ಮನ್ನು ಬಿಡುದಿಲ್ಲ ಅಂತ ಹೇಳತ್ತಾಳ. ಮನುಷ್ಯ ಇದನ್ನ ನಾವು ಕಲಿಬೇಕಾಗೈತಿ. ಈಗ ತುಕಾರಾಮನ ನಾಲ್ಗಿ ಮ್ಯಾಲ ಒಂದು ಮುಳ್ಳು ಚುಚ್ಚಿದ ಒಬ್ಬ ಪುಣ್ಯಾತ್ಮ ಬಂದು, ಯಾರ? ರಾಮೇಶ್ವರ ಭಟ್ಟ ಬ್ರಾಹ್ಮಣರ ಪೈಕಿ. ಚುಚ್ಚಿದಾಗ ತುಕಾರಾಮರು ಸುಮ್ಮನೆ ನಿಂತರು. ಯಾವಾಗ ತುಕಾರಾಮರು ಸುಮ್ಮನೆ ನಿಂತರು, ವಿಠಲ ವಿಠಲ ಅನ್ನೋ ಶಬ್ದ ನಿಂತು ಅವ್ರ ಮೈ ಮ್ಯಾಗ 3.5 ಕೋಟಿ ಇವೆಲ್ಲ ಏನದಾವ್ರಿ ಕೂದಲ 3.5 ಕೋಟಿ ಅದಾವಂತ್ರಿ. ಎಷ್ಟ್ರಿ? 3.5 ಕೋಟಿ ಅದಾವಂತ್ರಿ ಬಾಲಾಜಿ. ಈ 3.5 ಕೋಟಿ ಕೂದಲುಗಳು ವಿಠಲ್ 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 ಅನ್ನಕತ್ವಂತಿ. ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಿದ್ರ 3.5 ಕೋಟಿ ಕೂದಲುಗಳು ವಿಠಲ್ ವಿಠಲ್ ಅಂತ ಅನ್ನತ್ತು. ನಮ್ಮ ಬಾಯಿ ದೇವರ ನಾಮಸ್ಮರಣ ನುಡಿಬಾರ್ದು, ನಾವು ಮನುಷ್ಯರ ಹೌದಿಲ್ಲ? ತಾಯಿ ಅಂತ ನಮ್ಮ ಬಾಯಾಗ ಬರಬಾರ್ದು, ಹೌದು? ಲಘು ತಾಯಿ ಅಂತ ಬರಬಾರ್ದು. ಮತ್ತ ಅವ್ರ ಮೈಯಾಗಿರೋ ಕೂದಲುಗಳು ವಿಠಲ್ ವಿಠಲ್ ಅಂತ ಅಂದ್ರೆ ಎಷ್ಟು ತಾಕತ್ತಿರ್ಬೇಕು ವಿಚಾರ ಮಾಡಿ. ವಿಠಲ್ ವಿಠಲ್ ಅನ್ನತ್ತು. ಅವ್ರು ರಾಮೇಶ್ವರ ಭಟ್ ಅಂದ, ತುಕಿತ ತುಳನೇಶಿ ಬ್ರಹ್ಮ ತುಕಾಶಿ ಅಲೆ ಮನೋನಿ ರಾಮೇಶ್ವರ ಅಂತ. ಏನಂದಾರೆ? ಬ್ರಹ್ಮನು ನಿನ್ನ ಸಮಾನ ಹತ್ತಾಕ ಸಾಧ್ಯ ಇಲ್ಲ ತುಕಾರಾಮ ಅಂತೇಳಿ ಕಾಲ್ ಹಿಡಿಯಾಕ ಹೋದ ಅಂತ ತುಕಾರಾಮನ್. ತುಕಾರಾಮ್ ಕಾಲ್ ಹಿಡಿಸ್ಕೊಂಡಿಲ್ಲ ಅಂತ. ಯಪ್ಪಾ ನೀ ಬಾಳ ದೊಡ್ಡ ದೇವರು ಅಂದಂತ ತುಕಾರಾಮ್. ಯಾರಿಗೆ? ರಾಮೇಶ್ವರ ಭಟ್ಟಗ ಅಂದಂತ, ನೀ ಬಾಳ ದೊಡ್ಡ ದೇವ್ರು ಅಂದಂತ. ಅವಾಗ ಒಂದು 4 ಮಂದಿ ಬಂದು ಕೇಳಿದ್ರಂತ, ಏ ತುಕಾರಾಮ, ನಿನ್ನ ನಾಲಿಗೆ ಮ್ಯಾಗ ಮುಳ್ಳು ಚುಚ್ಚಾರ, ನೀ ಬರೇ ಅವ್ರನ್ನ ಕಣ್ಣು ತರ ನೋಡಿದ್ರೆ ಸುಟ್ಟು ಹೋಗ್ತಾರ, ನೀ ಅವ್ರನ್ನ ಯಾಕೆ ನೋಡುವಲ್ಲಿ ಅಂತ ಕೇಳಿದ್ರಂತ.
ತುಕಾರಾಮ್ ಅಂದಂತ, ಏನು ನನ್ನ ಕಣ್ಣಾಗ ನಾ ಹೆಂಗ್ ಬಳ ಚುಚ್ಕಾಕ್ ಬರ್ತತಿ ಅಂತ ಕೇಳಿದ್ರಂತ ತುಕಾರಾಮ್. ಇನ್ನು ನನ್ನ ಕಣ್ಣದಾವೆಲ್ಲ ಇವ್ರೊಳಗೆ ನಾ ಹೆಂಗ ಕಣ್ಣು ಚುಚ್ಕೋಲಿ, ಚುಚ್ಕೊಳಕ್ ಆಗೋದಿಲ್ಲ ಅಂದಂತ. ಬರೇ ಸ್ವಲ್ಪ ನೋಡ್ರೆ ಬಿಡು ಅಂದ್ರಂತ. ತುಕಾರಾಮ್ ಏನಂದಂತ ಅವ್ರು ನಾಲ್ಕು ಮಂದಿಗೆ, ಇವತ್ತ ಪ್ರಥಮ ನನ್ನ ದೇವ್ರು ಯಾರಂತಿದ್ದೆ? ನಾನ ಪಾಂಡುರಂಗ ಅಂತಿದ್ದೆ ಅಂದಂತ. ಪಾಂಡುರಂಗ ನನ್ನ ದೇವ್ರ ಅಂತಿದ್ದೆ, ಆದ್ರೆ ಇವತ್ತು ನನ್ನ ದೇವ್ರು ಯಾರು? ರಾಮೇಶ್ವರ ಭಟ್ ಅಂತಂತ. ನನ್ನ ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಾನಲ್ಲ, ಇವ್ ಬಾಳ ದೊಡ್ಡ ದೇವ್ರ ಅಂದಂತ್ರಿ. ಹೋದ್ರ ನಾವು ನೀವು ಅಂದ್ರ ಭಕ್ತಿಗೆ ಭಾವ ಬೇಕಾಗೈತಿಲ್ಲೇ. ಭಾವ ಇರ್ಲಿಲ್ಲ ಅಂದ್ರೆ ಎಷ್ಟು ನೀವು ಭಕ್ತಿ ಎಷ್ಟು ನಡೆದ್ರು ಕೂಡ, ಎಷ್ಟು ಓಡಾಡಿದ್ರು ಕೂಡ ಇದು ತಿಳಿದಲ್ಲ. ಮನುಷ್ಯನಿಗೆ ಭಾವ ಬೇಕಾಗೈತಿ. ನೀವು ಬರಾಕತ್ರ ದಾರಿ ಒಳಗಿಂದ ನೀವು ಕಾಲೆಲ್ಲ ನೋಡ್ಕೊಂತ ಅಷ್ಟೇ ಹತ್ತಾಗಿತ್ತ ನೋಡ್ಕೊ, ಹಿಂಗಿಲ್ಲ. ದೇವರಿಗೆ ಹೊಂಟ್ರೆ ನಾವ್ ಹೆಂಗ ಏಕ ಭಾವದಿಂದ ಹೋಗ್ಬೇಕು. ಯಾರು ಮಾತಾಡ್ತಾರೆ ನಮಸ್ಕಾರ ಅನ್ಕೊಂತ ಬರ್ಬೇಕು, ಬರುದೇ ಇಲ್ಲ. ಅವ್ರು ಇವ್ರು ಕೂಡ ಮಾತಾಡ್ಕೊಂತ ಅದನ್ನ ಇದನ್ನ ಮಾತಾಡ್ಕೊಂತ ಏನೇನು ಮಾತಾಡ್ಕೊಂತ ತಾಯಿಗೆ ಬರು. ಎಲ್ಲಿ ತಾಯಿ ಒಲಿತಾಳ, ಎಲ್ಲಿ ತಾಯಿ ಸಂರಕ್ಷಣೆ ಆಗ್ತದ. ಯಾವಾಗ ತುಕಾರಾಮ ಮೊದಲನೇ ದೇವರ ನಾ ಪಾಂಡುರಂಗ ಅಂತಿದ್ದೆಪ್ಪ, ಈಗ ಪ್ರಥಮ ಯಾರಂತೇನೆ, ಈಗ ರಾಮೇಶ್ವರ ಭಟ್ ನನ್ನ ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಿದ ಪ್ರಥಮ ದೇವ್ರು ಅಂತೇನೆ ಅಂದಾರಿ. ಅವಾಗ ಅದ್ಯಾಕೋ ಅಂತ ಕೇಳಿದ್ರು ತುಕಾರಾಮ್. ಅಲ್ಲಪ್ಪ, ದೇವ್ರು ಕೊಟ್ಟಿದ್ದ ಒಂದು ನಾಲ್ಗೆ ನನಗೆ, ಎಷ್ಟ್ರಿ ದೇವರು ಕೊಟ್ಟಿದ್ದು ಒಂದು ನಾಲ್ಗೆ ನನಗೆ, ನಾನು ಒಂದು ನಾಲ್ಗಿಲೆ ವಿಠಲ್ ವಿಠಲ್ ಅಂತಿದ್ದೆ. ಎಷ್ಟು ಸಲ ರೀ ವಿಠಲ್ ವಿಠಲ್ ಒಂದು ನಾಲ್ಗಿಂದ ಅಂತಿದ್ದೆ. ಆದ್ರೆ ಇವತ್ತ ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಿದ ಯಾರ? ರಾಮೇಶ್ವರ ಭಟ್ಟ. ಅವ ಪ್ರಥಮ ದೇವ್ರಂತ ಯಾಕೆ ಅನ್ನಕತ್ತೇನಂತ ಕೇಳಿದ್ರ, ದೇವ್ರು ಕೊಟ್ಟದ ಒಂದು ನಾಲ್ಗಿಲೇನೆ ವಿಠಲ್ ವಿಠಲ್ ಅನ್ನೋದು ವಜ್ಜಾಗಿತ್ತು. ಆದ್ರೆ ರಾಮೇಶ್ವರ ಭಟ್ ಯಾವಾಗ ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಿದ, ಮೈಯಾಗಿನ ಕೂದಲೆಲ್ಲ ವಿಠಲ್ ವಿಠಲ್ ಅನ್ನಕತ್ತವ, ಮತ್ತೆ ಇವನ ದೊಡ್ಡ ದೇವ್ರು ಅಂತ ಹೇಳಿದವ. ಮನುಷ್ಯನಿಗೆ ಯಾವ ಭಾವ ಬೇಕಂದ್ರೆ ಈ ಭಾವ ಬೇಕಾಗೈತೆ ಅಂತ ಹೇಳ್ತಾರ ಅವರು. ಯಾವಾಗ ವಿಠಲ್ ವಿಠಲ್ ಅನ್ನಕತ್ತಿದ್ವು, ರಾಮೇಶ್ವರ ಭಟ್ ಮುಳ್ಳು ತೆಗದ, ಅವನು ಕಾಲಾಗ ಬಿದ್ದು ಉಳ್ಳಾಡತ್ತ ನಿನ್ನ ದೇವ್ರ ಅಂತೇಳಿ. ಆ ತುಕಾರಾಮ್ರು ಕಾಲು ಹಿಡಿಸ್ಕೊಂಡಿಲ್ಲ. ಯಪ್ಪ, ನನ್ನ ಮೈಯಾಗಿನ ಕೂದಲುಗಳೆಲ್ಲ ವಿಠಲ್ ವಿಠಲ್ ಅನಿಸಿದೆ, ನೀ ಸಾಮಾನ್ಯದವಲ್ಲ, ನೀ ಬಹಳ ದೊಡ್ಡ ದೇವರು ನನಗಂತ ಹೇಳಿದ. ಅನ್ಬೋದು ನಾವು ನೀವು. ಮೊದಲು ನಮ್ಮಲ್ಲಿರುವಂತ ಕಸ ತೆಗೆದೊಗಿಬೇಕು. ಯಾವ ಕಸ? ಯಾರ ಅಂದ್ರ ಅವ್ನ ನಾ ಅಂದ ತೀರಿಸ್ತೇನೆ ಅಂತೀವಲ್ಲ, ಈ ಕಸ ತೆಗೆದು ಅನ್ನ ಮಾಡ್ಲೇವ. ಯಾರನ್ನು ಬಿಟ್ಟಾರ ಅನ್ನೋದು ನಮ್ಮ ನಿಮ್ಮನ್ನು ಬಿಟ್ಟಾರ. ಯಾರಿಗೆ ಹೊಡೆದು ಕುಂದಿರ್ತಾವ್ರಿ ಭಕ್ತಿ ಒಳಗೆ? ನಮ್ಮ ನಿಮ್ಮಂತವ್ರಿಗೆ ಹೊಡೆದು ಕುಂದ್ರು, ಭಕ್ತಿ ಮಾಡೋರಿಗೆ ಹೊಡೆದು ಕುಂದ್ರು. ಯಾಕೆ ಕುಂದಿರ್ತಾವ್ರಿ ಹಂಗಾರ? ಈಗ ಎರಡು ಮಾವಿನ ಗಿಡ ಹಚ್ಚಿ ಬೆಳೆಸಿರಿ ನೀವು. ಎರಡು ಮಾವಿನ ಗಿಡ ಹಚ್ಚಿ ಬೆಳೆಸಿದಾಗ ಒಂದು ಮಾವಿನ ಗಿಡಕ್ಕ ಅದು ಕಾಯಿ ಆಗಿಲ್ಲ, ಹೂವಾಗಿಲ್ಲ. ಒಂದು ಮಾವಿನ ಗಿಡ ಕಾಯಿ ಆಗೈತಿ. ಕಲ್ಲಿನ ಹೊಡೆತ ಯಾವಾಗ ಬೀಳ್ತಾವ?
ಅಂತೀರಿ ಹಂಗಾರ?
ಕಾಯಿ ದುಃಖದ.
ಅಲ್ಲಿ ಅದೇನ್ ತಪ್ಪು ಮಾಡೈತೆ ಅಂತ ಅದಕ್ಕೆ ಕಲ್ಲು ಹೊಡಿದ್ರಿ ಹಂಗಾರ?
ಕೆಡಬೇಕಲ್ಲ ತಿನ್ನಕ್ರಿ.
ಹೌದಿಲ್ಲ? ಹಿಂಗ ಯಾರಿಗೆ ಹೊಡೆತು ಬೀಳ್ತೈತಂದ್ರ, ಯಾರು ಸತ್ಯ ಮಾತಾಡ್ತಾರೋ, ಯಾರು ಸದ್ಭಕ್ತರದಾರೋ, ಯಾರು ವಿನಯ ಮಾರ್ಗದೊಳಗದಾರೋ ಇವ್ರಿಗೆ ಹೊಡೆತು ಬೀಳ್ತಿರ್ತದ. ಯಾಕ? ಇವ್ರು ಪುಣ್ಯ ಮಾಡ್ಯಾರ. ಪುಣ್ಯ ಮಾಡ್ದವ್ರಿಗೆ ಕಾಡ್ತಾರ, ಪಾಪ ಮಾಡ್ದವ್ರಿಗೆ ಯಾರು ಕಾಡಲ್ಲ. ಯಾಕೆ? ಈಗ ಒಬ್ಬ ಒಳ್ಳೆವದಾನ, ಒಬ್ಬ ಕೆಟ್ಟವದಾನ, ಇಬ್ಬರಿಗೂ ಹೊಡೆದಾಟ ಆಗ್ತೈತಿ. ಬುದ್ಧಿ ಯಾರಿಗೆ ಹೇಳ್ತೇವ್ರಿ ನಾವು ನೀವು ಹೋಗಿ? ಯಾವ ಹೋಗ್ಲಿ ಬಿಡೋ ಮರ, ಯಾವಾಗಿದ್ರು ಹಂಗ ನೀ ಶಾಣ್ಯಾಗ ಬಿಡ್ಬೇಕಿಲ್ಲ, ಶಾಣ್ಯಾಗ ಹೇಳುದ್ರಿ. ಅಂದ್ರೆ ಕಾಲ ಹಿಂಗೈತಿ ಅಂತ. ಕಲ್ಲಿನ ಹೊಡೆತ ಯಾರಿಗೆ ಬೀಳ್ತೈತಿ? ಪುಣ್ಯ ಮಾಡ್ದವ್ರಿಗೆ. ಪಾಪ ಮಾಡ್ದವ್ರಿಗೆ ಪುಣ್ಯ ಹೊಡೆದು ಬೀಳುದಿಲ್ಲ. ಆ ಖಾಲಿ ಗಿಡ, ಖಾಲಿ ಗಿಡ ಅಂತ ಯಾರಿಗೆ ಅಂದ್ರು? ಪುಣ್ಯದ ಗಿಡ ಅಂತ ಯಾರಿಗೆ ಅಂದ್ರು? ಇವೇನೆಲ್ಲ ಕುಂತಾವಲ್ಲ, ಇವೆಲ್ಲ ಪುಣ್ಯದ ಗಿಡ ಅಂತ ಹೇಳಿದ್ರು. ತಾಯಿ ಏನ್ ಹೇಳ್ತಾಳ? ಇವು ಕುಂತಿದ್ವೆಲ್ಲ ಪುಣ್ಯದ ಗಿಡ. ಖಾಲಿ ಗಿಡ ಎಲ್ಲದಾವ? ಮನ್ಯಾಗ ಬಿದ್ದಾಡತ್ತಾವ ಅಂತ. ಅವು ಏನ್ ಮನ್ಯಾಗ ಅದಾವಲ್ಲ, ಖಾಲಿ ಗಿಡ ಅವ. ಅಂದ್ರಿ ಪುಣ್ಯ ಸ್ಥಳಕ್ಕೆ ಬರ್ಬೇಕಾದ್ರು ಭೌತ ಸುಕ್ರಂ ತಾತೆ ಜೋಡಿ ಮರಣ ವಿಠಲ್ ಎವಡಿ. ಈ ತಾಯಿ ಗಿರಿಗೆ ಬರ್ಬೇಕಾದ್ರೂ ಅದು ಭವಜನ್ಮದ ಪುಣ್ಯ ಬೇಕು. ಈ ಜನ್ಮ ಆ ಜನ್ಮ ಅಲ್ಲ, ಯಾವ ಭವಜನ್ಮದ ಪುಣ್ಯ ಬೇಕು. ಸಂಪೂರ್ಣ ನಾವು ಕೂಡಿದ್ವಿ ಪಂಡ್ರಾಪುರದೊಳಗ 2 ದಿನ ಕೀರ್ತನ ಇತ್ತು ನಮ್ದು. ಏನೋ ಇವ್ರ ನಮ್ಮ ಕೂಡ್ತು ನೋಡಿ, ಭೌತ ಸುಕೃತ ಭವ ಜನ್ಮದ ಪುಣ್ಯ ಇದಾಗಿಂದಲ್ಲ, ಭವ ಜನ್ಮದ ಪುಣ್ಯ ಈ ಸ್ಥಳಕ್ಕೆ ಜಪ ತಮ್ಮ. ಯಾವಾಗ ಇದು ಖಾಲಿ ಗಿಡ ಅಂತ ಅನಿಸ್ಕೊಂತು, ಮುಂದೆ ಇಲ್ಲಿ ಏನ್ ಹೇಳ್ತಾರಂದ್ರ, ಎರಡು ಮಾವಿನ ಗಿಡ ಅದಾವ. ಈಗ ಒಬ್ಬ ಮಾಲಕ ಕಡ್ಸಾಕ್ ಬರ್ತಾನ, ಕಾಯಾಗಿದ ಗಿಡವನ್ನ ಕಡ್ಸಾಕ್ ಬರ್ತಾನ. ಕಾಯಾಗಿದ ಗಿಡ ಕಡ್ಸಾಕ್ ಬಂದಾಗ ಎಲ್ಲಾರು ಏನಂತಾರ? ಏ, ಅದು ಗಿಡವಾಗಿ, ಹೂವಾಗಿ, ಕಾಯಾಗಿ, ಹಣ್ಣಾಗಿ ತೃಪ್ತಿ ಮಾಡದ, ಎಷ್ಟೋ ಮಂದಿಗೆ ಪರೋಪಕಾರ ಮಾಡೈತಿ. ನಾವು ಮನುಷ್ಯರಾಗಿ ಉಪಕಾರ ಮಾಡ್ಲಿಲ್ಲ ಅಂದ್ರ ಗಿಡ ಬೇಕ, ನಾವು ಮನುಷ್ಯರ ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ನೀವು ಮನುಷ್ಯರ ಉಪಯೋಗ ಆಗುದಿಲ್ಲ. ಗಿಡ ಆಗಿ ಪರೋಪಕಾರ ಮಾಡತ್ತದ, ಸ್ಥಾವರಾಗಿ ಪರೋಪಕಾರ ಮಾಡತತಿ. ನಮ್ಮ ನಿಮ್ಮಲ್ಲಿ ಅದು ಉಪಕಾರ ಮಾಡೋ ಭಾವ ಇರ್ಲಿಲ್ಲ ಅಂದ್ರ ಒಂದು ಗಿಡ ಬೇಕು, ಮನುಷ್ಯ ಎದಕ್ಕೂ ಬೇಡ ಅಂತ ಹೇಳ್ತಾರ. ಯಾವಾಗ ಅದು ಹಣ್ಣಾಗಿ ಕಾಯಾಗಿದ್ದ ಗಿಡವನ್ನ ಕಡ್ಸಾಕ್ ಹೋಗ್ತಾನ್ರಿ ಮಾಲಕ. ಆ ಋಣ ತಿಂದವ್ರು ಏನಂತಾರ? ಏ, ಅದು ಹಣ್ಣಾಗಿ ಪುಣ್ಯ ಮಾಡಿದ ಗಿಡ, ಎಷ್ಟೋ ಮಂದಿ ತೃಪ್ತಿ ಮಾಡೈತಿ, ಆ ಗಿಡ ಬೇಡ, ಖಾಲಿ ಗಿಡ ಐತಲ್ಲ ಅದನ್ನ ಕಡದ್ ಹೋಗಿ ಅಂತ. ಯಾ ಗಿಡಕ್ ಬಂತ್ರಿ ಅಳಗಾಲ? ಈ ಗಿಡಕ್ ಬಂತ ಯಾವಾಗ ಖಾಲಿ ಗಿಡ ಕಡ್ಯಾಕ್ ಹೋಗ್ತಾನ, ಎಲ್ಲರೂ ಏನಂತಾರ, ಅದು ಹಣ್ಣಾಗಿಲ್ಲ, ಕಾಯಿ ಆಗಿಲ್ಲ, ಅದನ್ನ ಬಡ್ಡಿ ಧರಿಸ್ಲಲ್ಲ, ಬೇರ್ ಧರಿಸ್ಲೆ ಕಿತ್ತೋಗಿ ಅಂತಾರ. ಎದ್ರಲ್ಲರಿ ಬೇರ್ ಧರಿಸ್ಲೆ ಕಿತ್ತೋಗಿ ಅಂತಾರ. ಯಾವನಂತೇಳಿ ಪುಣ್ಯ ಇಲ್ಲೋ ಅವನ ಜೀವನ ಪರ್ಯಂತ ಸುಖ ಗೊತ್ತಾಗೋದಿಲ್ಲ ಅಂತ. ಅವನು ಕನಸು ಮನಸ್ಸಿನ್ಯಾಗ ಗೊತ್ತಾಗೋದಿಲ್ಲ ಅಂತ ಸುಖ. ಅವನು ಸುಖ ಕನಸು ಮನಸ್ಸಿನ್ಯಾಗ ಗೊತ್ತಾಗೋದಿಲ್ಲ. ಯಾವಾಗ ಬೇರೆ ಧರಿಸ್ಲೆ ತೆಗಿ ಅಂತಂದಾಗ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನಿಲ್ಲೇ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾನೆ. 4ನೇ ಅಧ್ಯಾಯದೊಳಗೆ ಹೇಳ್ತಾನೆ. ಅಂದ್ರ ನನ್ನ ಸಂತರನ್ನ, ನನ್ನ ಶರಣರನ್ನ, ನನ್ನ ಮಹಾತ್ಮರನ್ನ, ನನ್ನ ಭಕ್ತಾದಿಗಳನ್ನ ನಾ ಸಂರಕ್ಷಣೆ ಮಾಡ್ತೇನೆ. ಎಂಥವನ್ನ ತೆಗಿತೇನೆ? ಯಾರ ಬಾಯಿ ಒಳಗ ನಾಮಿಲ್ಲೋ, ಯಾರ ಬಾಯಿ ಒಳಗ ಧರ್ಮದ ಮಾತಿಲ್ಲೋ, ಯಾವನ ಹೃದಯ ಚಲೋ ಇಲ್ಲೋ, ಇವನ್ನ ಅದು ಬಡ್ಡಿ ದರ್ಶನ ಅಲ್ಲ, ಬೇರ್ ದರ್ಶನ ಸತ್ಯಕ್ಕೆ ತೆಗೆದು ಹೋಗಿತೇನೆ ಅಂತ ಹೇಳಿದ. ಏನ್ರಿ? ಬೇರ್ ದರ್ಶನ ತೆಗೆದು ಹೋಗಿತೀನಿ. ಅದಕ್ಕೆ ನೀವೇನಾಗ್ಬೇಕು? ಎಚ್ಚರ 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 ಅಂತ ಹೇಳ್ತಾರ ಅವ್ರು. ಅಂದ್ರೆ ಮತ್ತೆ ಎಚ್ಚರ ಎಚ್ಚರ ಅಂತೀರಿ, ಮತ್ತೆ ನಾವೆಲ್ಲ ನಿದ್ದೆ ಹತ್ತೈತಿ ಅನ್ಬೋದಲ್ಲ ನೀವು ಇಲ್ಲೆಲ್ಲ ಕುಂತಾವ್ರು, ಹೌದಿಲ್ಲ? ಎಚ್ಚರ ಆಗ್ಬೇಕು. ಎದ್ರ ಕಡೆ ಎಚ್ಚರ ಆಗ್ಬೇಕು ನಾವು? ನೀವು ತಾಯಿ ಕಡೆ ಎಚ್ಚರ ಆಗ್ಬೇಕು. ತಾಯಿ ಕಡೆ ಎಚ್ಚರ ಆಗದೆ ನಮ್ಮ ಸಂಸಾರ ಕಡೆ ಎಚ್ಚರ ಇದ್ರ ಅದು ನಿದ್ದೆ ಹತ್ತಿ ಮಕ್ಕೊಂಡಂಗ ಅಂತ, ನಿದ್ದೆ ಹತ್ತಿ ಮಕ್ಕೊಂಡಂಗ ಅಂತದ. ಅದಕ್ಕೆ ತಾಯಿ ಕಡೆ ನಾವು ಎಚ್ಚರ ಆಗಿದ್ದ ಖರೆ ಇತ್ತಂದ್ರ ತಾಯಿ ಏನಂತಾಳ, ನೀನು ನನ್ ಹುಡುಕ್ಬೇಡ, ನಿನ್ನ ನಾನ್ ಹುಡುಕ್ತೇನೆ ಭಕ್ತ ಅಂತಾಳ ಜಗತ್. ಅದಕ್ಕೆ ಈ ಶರೀರ ಯಾವ ತುಂಬಿದ ಕೊಡ ಆಗಿರ್ಬೇಕು, ಧರ್ಮದ ಕೊಡ ಆಗಿರ್ಬೇಕು. ಏನಂತಾರ ಬಸವಣ್ಣವರು? ಧರ್ಮೋ ಧರ್ಮ ರಕ್ಷಿತಿ ಅಂತಾರ ಅವ್ರು. ಧರ್ಮೋ ಧರ್ಮ ರಕ್ಷಿತಿ. ಧರ್ಮ ಏನ್ ಮಾಡ್ತತಿ? ಏನ್ ಹೇಳಿದ್ರಲ್ಲಿ ಆಗಲೇ? ನೀವು ಬರುವಾಗೂ ಏನು ತಂದಿಲ್ಲ, ಬರುವಾಗ ಯಾಕೆ ಏನ್ ತಂದಿಲ್ಲ ನೀವು? ತರ್ಬೋದಿತ್ತಲ್ಲ ಒಂದು ಟ್ರ್ಯಾಕ್ಟರ್, ಒಂದು ಬೈಕ್ ಈಗ ತಂದಿಲ್ಲ ಅಂತ ತರ್ಬೋದಾಗಿತ್ತಲ್ಲ, ಯಾಕೆ ತಂದಿಲ್ಲ ಬರೋ ಮುಂದೆ? ದೇವ್ರ ಏನ್ ಹೇಳಿದಾಳ, ತಾಯಿ ಏನ್ ಹೇಳಿದಾಳ? ಈ ಭೂಲೋಕದ ಮೇಲೆ ಸಿರಿ ಸಂಪತ್ತನ್ನು ಮಾರಿಟ್ಟೇನೆ, ಉಂಡು ಹೋಗೋ ಮಗನ ಅಂತ ಇಲ್ಲಿ ಕಳಿಸ್ಯಾಳ ನಮ್ಮಲ್ಲಿ. ಕಾಲಿ ಕೈಲೇ ಕಳಿಸ್ಯಾಳ. ಖಾಲಿ ಕೈಲೇ ಬಂದಿದ್ದ ಕರೆ, ಹೋಗುವಾಗ ಒಯ್ದೈತಿ. ಏನ್ ಒಯ್ದೈತಿ? ಹೋಗುವಾಗ ಖಾಲಿ ಅಂತ ಹೌದಿಲ್ರಿ? ಹೋಗುವಾಗ ಖಾಲಿ ಇಲ್ಲೋ ತಮ್ಮ. ಹೋಗುವಾಗ ನಾವು ವೈಕುಂಠಕ್ಕೆ ಹೋಗುವಾಗ ಎರಡು ವಸ್ತು ಒಯ್ದೈತಿ. ಏನ್ ಒಯ್ದೈತಿ ಅಂತ ಹೇಳತ್ತಾರ ಇಲ್ಲಿ. ತಾಯಿ ಏನ್ ಒಯ್ತೀರಿ ಅಂತ ಕೇಳತ್ತಾಳ. ಈಗ ಆಗಲೇ ಹೇಳಿದೆ ಒಂದ್ ಮಾತು, ಇಲ್ಲಿ ಗುಡಿಗೆ ಬಂದಾಗ ಬಾಳೆಹಣ್ಣಿತ್ತು, ಹೋಗುವಾಗ ಪ್ರಸಾದ ಆತು. ನಾವು ಬಂದೇವಿ, ನಾವು ನೀವು ವೈಕುಂಠಕ್ಕೆ ಇಲ್ಲಿ ಇದಕ್ಕ ಭೂಲೋಕಕ್ಕೆ ಬಂದೇವಿ. ಬಂದ ಮೇಲೆ ಒಯ್ದೈತಿ.